ಹಾಗೆ ಗುರು ಅಂದರೆ ಸಂಸ್ಕೃತದಲ್ಲಿ ಎರಡು ಅರ್ಥ ಇದೆ. ಗುರು ಅಂತ ಹೇಳಿದರೆ ಭಾರ ಅಂತ ಒಂದು ಅರ್ಥ, ಇನ್ನೊಂದು ಬೆಳಕು ಅಂತ ಅರ್ಥ. ಬಹಳ ಜನ ಸ್ವಾಮಿಗಳು ಬೆಳಕಾಗೋದ್ರ ಬದಲಿಗೆ ಭಾರವಾಗಿರೋದನ್ನು ನಾವು ನೋಡ್ತೀವಿ. ನಮ್ಮ ಕಾಲಘಟ್ಟದಲ್ಲಿ ಆ ಪರಿಸರ ಇದೆ. ಆದರೆ ಆ ಅವತ್ತಿನಲ್ಲಿ ಬೆಳಕಾದವರು ಸಿದ್ಧಗಂಗಾ ಸ್ವಾಮೀಜಿ, ಶೃಂಗೇರಿ ಮಠದ ಹಿಂದಿನ ಶ್ರೀಗಳಿದ್ದರು, ಮಹಾನುಭಾವರು ಅವರು ಒಬ್ಬರು, ಚಂದ್ರಶೇಖರ ಭಾರತಿ ಗುರುಗಳು, ಕಾಂಚಿಯಲ್ಲೂ ಕೂಡ ಒಬ್ಬರು ಶತಾಯುಷಿಗಳಾದಂಥ ಒಬ್ಬರು ಹಿರಿಯ ಗುರುಗಳು ಅಲ್ಲಿದ್ದರು. ಹಾಗೆಯೇ ಹಾನಗಲ್ ಕುಮಾರಸ್ವಾಮಿಗಳಿದ್ದರು. ಸುತ್ತೂರು ಮಠದ ಹಿಂದಿನ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳು ಅಂತಿದ್ದರು. ಸಿರಿಗೆರೆ ಮಠದಲ್ಲಿ ಒಬ್ಬರು ಸ್ವಾಮೀಜಿಗಳಿದ್ದರು. ಅವರು ಜನಮಾನಸವನ್ನು ಬೆಳಗಿಸಿದಂಥವರು ಇವರೆಲ್ಲ. ಜಚನಿಯಂಥವರು ಜನಪ್ರಿಯ ಮಾರ್ಗವನ್ನು ಹಿಡಿಲಿಲ್ಲ. ಅಂದರೆ ಶಾಲಾ ಕಾಲೇಜು, ಶಿಕ್ಷಣ, ಆಸ್ಪತ್ರೆ, ಇನ್ನೇನೋ ಈ ಥರದಕ್ಕಿಂತ ಅವರು ಮನುಷ್ಯನ ಅಂತರಂಗದ ಜಗತ್ತನ್ನು ಬೆಳಗುವಂಥ ಕೆಲಸವನ್ನು ಮಾಡಿದರು ಈ ಸಾಹಿತ್ಯದ ಮೂಲಕ ಅಂತಕ್ಕಂಥದ್ದು. ಈ ಸಾಹಿತ್ಯ ಅಷ್ಟು ಸರಳ ಅಲ್ಲ. ಆದರೆ ಒಂದು ಅವರಲ್ಲಿ ಗುರುತಿಸಿದ್ದಾರೆ ವಿದ್ವಾಂಸರುಗಳು, ಅಧ್ಯಾತ್ಮವನ್ನು ಪಂಡಿತರ ಹಾಗೆ ಸಾಮಾನ್ಯ ಜನತೆಗೂ ಅರ್ಥವಾಗುವ ಹಾಗೆ ಅತ್ಯಂತ ಸರಳವಾದ ಶೈಲಿಯಲ್ಲಿ ಅದನ್ನು ವ್ಯಾಖ್ಯಾನಿಸಿದರು, ಅರ್ಥೈಸಿದರು, ಜನಮಾನಸಕ್ಕೆ ಮುಟ್ಟಿಸಿದರು ಅಂತಕ್ಕಂಥದ್ದು. ಅವರು ಎಂಥ ಸಮಾಜ ಸುಧಾರಣಾ ದೃಷ್ಟಿ ಇತ್ತು, ಆ ಸಂಪ್ರದಾಯದ ಮನಸ್ಸಿನ ಒಳಗೆ ಕೂಡ ಒಳಗಡೆ ಒಂದು ಬದಲಾವಣೆಯ ತುಡಿತಗಳವರಿಗಿತ್ತು, ಕನಸುಗಳಿತ್ತು ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ. ನೋಡಿ, 20ನೇ ಶತಮಾನದ ಸ್ವಾತಂತ್ರ್ಯ ಪೂರ್ವದಲ್ಲಿನೇ ಅವರು ಅನೇಕ ಸುಧಾರಣೆಯ ಕಾರ್ಯಗಳನ್ನು ಮಾಡ್ತಾರೆ. ಅವಾಗ ಸ್ವಾಮೀಜಿಗಳು ಆ ರೀತಿ ಮಾಡಲಿಕ್ಕೆ ಹೋಗೋದು ಬಹಳ ಕಠಿಣವಾದ ಕಾರ್ಯ ಆಗಿತ್ತು. ಸಮಾಜ ಅದನ್ನು ವಿರೋಧಿಸ್ತಾ ಇತ್ತು. ನನ್ನ ಕಾಲಘಟ್ಟದಲ್ಲೇ ಎಷ್ಟೊಂದು ವಿರೋಧವನ್ನು ನಾನು ಎದುರಿಸಬೇಕಾಯಿತು. ಈ ಸಮಾಜ ಬದಲಾಗಬೇಕು, ಸಮಾನತೆಯ ವಿಷಯ ಇರಲಿ, ಈ ವರ್ಗ, ವರ್ಣ, ಜಾತಿ ತಾರತಮ್ಯ, ಲಿಂಗ ತಾರತಮ್ಯ, ಈ ತಾರತಮ್ಯ ಇಲ್ಲದೆ ಇರುವಂಥ ಒಂದು ಸಮಾಜದ ಸೃಷ್ಟಿ ಆಗಬೇಕು, ಒಂದು ಮಾನವೀಯ ಸಮಾಜ ನಿರ್ಮಾಣ ಆಗಬೇಕು, ಒಂದು ವೈಚಾರಿಕ ಪ್ರಜ್ಞೆ ಇರುವಂಥ ಸಮಾಜ ನಿರ್ಮಾಣ ಆಗಬೇಕು. ಇವೆಲ್ಲ ಕನಸುಗಳು ಯಾವ ಕಾಲ ಬುದ್ಧ ಮಿತಿಯ ಒಳಗಡೆ ಸಾಧಿಸಲಿಕ್ಕೆ ಜಚನಿಯವರು ಪ್ರಯತ್ನ ಪಟ್ಟರು ಅಂತಕ್ಕಂಥದ್ದು ನಿಜವಾಗ್ಲೂ ಅದು ಅಭಿನಂದನಾರ್ಹವಾದಂಥ ಕಾರ್ಯ ಅಂತ ನಾನು ಭಾವಿಸಿಕೊಂಡಿದ್ದೀನಿ. ದಲಿತರನ್ನ ಮಠದ ಒಳಗಡೆ ಪ್ರಪ್ರಥಮವಾಗಿ ಕರ್ನಾಟಕದ ಅಲ್ಲ ಭಾರತದಲ್ಲಿಯೇ ದಲಿತರನ್ನ ಮಠದ ಒಳಗೆ ಬಿಟ್ಟುಕೊಂಡವರು ಅವರೇನೆ, ಜಚನಿಯವರು. ಮಹಿಳೆಯರಿಗೆ ಪೌರೋಹಿತ್ಯ ಕಲಿಸಿದವರು ಅವರೇನೆ. ಕನ್ನಡದಲ್ಲಿ ಪೂಜೆ ಆಗಬೇಕು ಅಂತ ಅದಕ್ಕೆ ಶ್ರೀಕಾರವನ್ನು ಹಾಕಿದವರು ಜಚನಿಯವರು. ಈ ಈ ಈ ಥರ ವಿಧವಾ ವಿವಾಹವನ್ನು ಮಾಡಿಸಿದ ಮೊದಲ ಗುರು.
ಅಂತರ್ಜಾತಿ ಮದುವೆಗಳನ್ನು ಮಾಡಿಸಿದ ಮೊದಲ ಗುರು. ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ಅವರು ಬದಲಾವಣೆಯನ್ನು ಬಯಸಿದ್ರು. ಸಮಾಜ ಈ ಕಡೆ ಹೋಗಬೇಕು ಅಂತಕ್ಕಂಥ ಅವರು ಆಶಯಗಳು ಅನುಗುಣವಾಗಿ ಅವರು ಪ್ರಯತ್ನಶೀಲರಾದರು ಅಂತಕ್ಕಂಥದ್ದನ್ನು ನೋಡ್ತೇವೆ. ವಿಶೇಷ ಅಂದರೆ ಸಾಹಿತ್ಯಕ್ಕಾಗಿ ಇಡೀ ಜೀವನವನ್ನು ಸಮರ್ಪಣೆ ಮಾಡಿಕೊಂಡಂಥ ಬೆರಳೆಣಿಕೆಯ ಮಹಾನುಭಾವರಲ್ಲಿ ಜಚಿನಿಯವರು ಕೂಡ ಒಬ್ಬರು ಅಂತಕ್ಕಂಥದ್ದನ್ನು ನಾವು ನೆನೆತೇವೆ. ಹೀಗಾಗಿ ಕನ್ನಡ ಸಾಹಿತ್ಯ ಸಂಸ್ಕೃತಿಗೆ, ಧಾರ್ಮಿಕ ಲೋಕಕ್ಕೆ, ಅಧ್ಯಾತ್ಮ ಸಾಧನೆಗೆ ಮತ್ತು ಸಮಾಜದ ಬದಲಾವಣೆಗೆ ಮಹೋನ್ನತ ಕೊಡುಗೆಯನ್ನು ಕೊಟ್ಟಿರುವಂಥ ಆ ಗುರುವಿನ ಸ್ಮರಣೆ ಈ ದಿನ ಇಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಈ ಮೂರು ಕಾಲೇಜುಗಳ ಸಾಂಗತ್ಯದಲ್ಲಿ ನಡೀತಾ ಇರತಕ್ಕಂಥದ್ದು ನಿಜವಾಗಲೂ ಬಹಳ ಸಂತೋಷ. ಇದನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ನಿಮ್ಮೆಲ್ಲರನ್ನೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಈ ಸಮಾರಂಭ.